ಹ್ಞೂ ಹಡ್ಡಿ ಹೋಗೇ ಬಿಟ್ಟಳ ಆಕೆ. ಅದಕ್ಕೆ ಅತ್ತಾರಪ್ಪ ಹಿರಿಯಾರ, ಈ ಲವರ್ ಆಸೆಕಾಗಿ ಹ್ಯಾಂಡ್ರ ಹೋದ್ರತ್ತ, ಬಡ್ಡಿ ಆಸೆಕಾಗಿ ಗಂಟು ಹೋತತ್ತ. ಕೆಲಸನೇ ಆಗಿಲ್ಲ ಏನೋ, ಹೊಲಸು ಹಿಡಿದು ಬಿಡ್ತಿದ್ದ. ಇವು ಹರಿಬೇಕಾರೆ ತಿಳಿಬೇಕಿಲ್ಲ. ನಡ್ರಿ ಗೌಡ್ತಾರ ಹೋಗೇ ಬಿಡ್ನಂತ ಹೋಗೇ ಬಿಡ್ದ. ಮೊದಲ ಅದು ಉಪ್ರಾಟಿ ಹೆಂಗಸ ಅದು ಬರೋದು ಬತ್ತು ಕಾಲಾಯ್ತು, ಬ್ಯಾಗ್ ಇಟ್ಟು ಬ್ಯಾಗ ಮತ್ತೆ ಹೊಳ್ಳಿ ತೊಗೊಂಡು ಹೋಗಿ ಬಿಡ್ತು ನೋಡು. ನಡ್ಡಿ.
ಇನ್ನ ಟ್ಯಾಕ್ಟರ್ದಾಗ ಹಿಡ್ದತ್ ನೋಡು ಹೋಗಿ, ಇನ್ನ ಬರಲ್ಲಾಗ್ಯಾನ.
ಏ ಮಂಜ ಹೋಗ್ರಿ, ನಿನಗೇನು ಒಮ್ಮೆ ಹೇಳಿದ್ರೆ ಅರ್ಥ ಆಗತ್ತಿಲ್ಲ ನನಗೆ. ಹೇ ನಾವು ಏ ಒಂದು 2 ಮಿನಿಟ್ ಬಿಡ ಹಸ್ತನ. ಹಂಗೆ ಯಾಕೋಲೆ ಅಲ್ಲಿ ನಿನ್ಗೆ ಒಂದಿಟ್ಟು ಬುದ್ಧಿದು ಐತಿಲ್ಲ, ಅದು ಹುಚ್ಚೈತಿ ಮೊದಲ. ನಾನು ಬಿಟ್ಟು ಬಾ, ನಾನು ಬಸ್ಸಿಗೆ ಬಿಟ್ಟು ಬಂದೆ ನಿಮ್ಗೆ ಗೌಡ್ತೀನಿ.
ಗೌಡ್ತೀರಿ ಏನು ಸುಡ್ತೀರಿ? ನಿಮ್ದು ನೋಡ್ಕೊರಿ, ನಿಮ್ದು ಬಡ್ಡ್ಯಾಗ.
ಹಾಂ
ಇಲ್ಲಿ ನೋಡ್ರಿ, ಏನು ಹಿಂಗೆ ಬಂದಿರಲಿ ಎಲ್ಲ ಮರ್ತ. ಗೌಡ್ರ ಪ್ಯಾಂಟ್ ಬಿಡ ಬಂದಿರಿ.
ಏ ಇಲ್ಲೋ, ಈ ಫೋನಿನ ಗದ್ದಲ್ದಾಗ ಒಂದು ಫೋನ್ ಅರ್ಜೆಂಟ್ ಮಾತಾಡೋದು ಹಂಗೆ ಬಂದ್ಬಿಟ್ರನ.
ಈ ಫೋನಿಗೆ ಅದಲ್ಲ ಅಂತ ಹೇಳ್ತೀರಿ, ಈಗ ಚಡ್ಡಿನ ಹಾಕೊಂಡಿರಿಲ್ಲ?
ಚಡ್ಡಿ ಹಾಕೊಂಡು
ಚಡ್ಡಿ ಐತಿಲ್ಲ ನೋಡ್ತೀನಿ ಅಂದ್ರಿ. ಐತೆ ಐತ್ರಿ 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 ಐತೆ ಐತ್ರಿ ಐತ್ರಿ.
ಏನೈತೆ ಏನು
ಚಡ್ಡಿ ರೀ, ಚಡ್ಡಿ ಚಡ್ಡಿ ಚಡ್ಡಿ
ನಿನಗೇನು ಹೇಳಿ ಚಡ್ಡಿ ಹಾಕೊಂಡ್ನು. ಈ ಫೋನ್ ಬತ್ತ, ಫೋನಿಗೆ ಗದ್ಲಾಗ ಪ್ಯಾಂಟ್ ಒಂದು ಮರ್ತು ಬಂದನ,
ಚಡ್ಡಿ ಐತ್ರಿ ಕರೆ. ನಿಮ್ಗೆ ಎಲ್ಲ ಎಲ್ಲಿ ಯಾರ್ಯಾರು ನೋಡ್ಯಾರ ಗೊತ್ತಿಲ್ಲ. ಪಟಕ ಹೋರಿ ಅರಿಬಿ ಹಾಕೊಂಬರಿ.
ಊರಾಗ ಬಂದನ.
ಈ ಸದ್ದ ಆಳುಗಳು ಬರ್ತಾವ ಒಟ್ಟು ಗೊಂಜಾಳ ತುಂಬಲಕ್ಕ ಒಟ್ಟು.
ಈ ಆಳುಗಳು ಬರ್ತಾರನ,
ಹ್ಞೂ ರೀ.
ಇನ್ನೇನು ಜೋಡಿ ಅಟ್ ಮಾತಾಡ್ದತ್ ನಿಂದ್ರಿ ನೀ. ಆಚೆ ಇಲ್ಲಿ ಯಾರು ಇಲ್ಲಿ ಬಿಡಿಗ ಅವು ನಿಮ್ಮ ಗೌಡ್ತಿನ ಹಂಗ್ಯಾಕೆ ಕಡಿಸಿ ಬಂದ್ವಿ ನಿನ್ನೆ?
ಇಲ್ಲೇ ಏನು ಹುಚ್ಚದಿರಿ ಗೌಡ್ರ ನೀವು? ಒಂದು ಜೀವನಕ್ಕೆ ಎರಡು ಜೀವನ ಮುಲ್ಲ ಮಾಡ್ಕೋತೀರನ? ಹೋಗ್ಯಾರ ಹೋಲ್ ಬಿಡ್ರಿ, ದೇವ್ರು ಚಲೋ ಮಾಡಿದ್ ನಿಮಗೆ.
ಚಲೋ ಹಂಗೋ ಮತ್ತು ಗೌಡ್ತಿದ್ದಳ ಮತ್ತು ಬರಬರಿ ಆಕಿತ್ತು.
ಎಂತ ಹುಚ್ಚದಿರಿ ಗೌಡ್ರ ನೀವು? ಗೌಡ್ತಾರಿದ್ರೆ ನಿಮ್ದು ಆಟನ ಬಂದ.
ಹ್ಞೂ
ಒಂದು ಬಿಡಿ ಸೇದಕ್ ಫ್ರೀ, ಒಂದು ಸಿಗರೇಟ್ ಸೇದಕ್ ಫ್ರೀ, ಒಂದು ದಾರು ಕುಡಿಯಕ್ಕೆ ಫ್ರೀ. ಅವರೆಲ್ಲ ಇದ್ರ ಈಗೆಲ್ಲ ಏನು ಬೇಕಾದ ಬಿಂದಾಸ ಮಾಡ್ರಲ್ಲ. ಈಗ ನಮಗೊಂದು ಐಟಿ ನಿಮಗೊಂದು ಐಟಿ.
ಹಿಂಗೈತೆ.
ಗೌಡ್ ಓದಿದ್ದು ಚಲೋ ಐತಿ, ಸುಮ್ ಕುಂದ್ರಿ ನೀವು. ಇದೇನು ಜೀವನ ಏನು ಹುಟ್ಟಿ ಬರ್ತೈತೆ ಹೊಡಮಳೆ?
ಹೌದು, ಅದೆಲ್ಲ ಆಕಿ ಏನು
ಕಾಮಗ ತಿಂದು ಸಾತ್ ಹೋಗುದೈತ್ರಿ.
ಏನು ಮಾಡೇ ಕುಡ್ದಿಲ್ಲ ಆಕಿ.
ಗೌಡ್ರ, ಗೌಡ್ತಿನ ಯಾಕೆ ಬಿಡ್ತೀರಿ ನೀವು?
ಹಾಂ,
ನಿಮಗೆ ಏನು ಕಡಿಮೆ ಆಗೈತಿ? ರಗಡ ಕೈ ಮಾಡಿದ್ರೆ ಕೈಲಾಸ, ಬಾ ಅಂದ್ರೆ ಬರ್ತಾವ, ಮುಂಜಾನೆ ಕಳಿಸ್ಬಿಡ್ತೀರಿ ಇಟ.
ಆಕಿ ಹೋಗಿದ್ದು ಪಾಡ ಐತೈತಿ ನೀ.
ಮತ್ತು ನಿಮ್ಗೆ ಹೆಂಗೆ ಅನಿಸುತ್ತೆ ಹೇಳ್ರಲ್ಲೇ? ಭಾಳ ಚಲೋ ಐತೆ. ನನಗೆ ಅನ್ಸಿ ಮಟ್ಟಿಗೆ ಹೋದಿದ್ದು ಚಲೋ ಅನಿಸೈತೆ. ನಿಮ್ಮ ಜೀವನ ಸುಖದಾಗಿರ್ಲಿ ಅಂತೇಳಿ ಅವ್ರು ಗೌಡ್ತಾರ ಕಳಿಸಿಬಿಟ್ಟನ್ರಿ.
ಹಿಂಗ?
ನೀವು ಅಗ್ದಿ ಆರಾಮಿರಿ.
ಹೌದಾ? ನೀ ಅನ್ನೋದು ಮತ್ತೆ ಬರಬರಿನೇ ಐತಿ ಮತ್ತಿದು.
ಈಗ ನೋಡ್ರಿ, ಅವ್ರು ಇರಾನ ಮುಂಜಾನೆ ಹೊಲಕ್ಕೆ ಓಡ್ತಿದ್ರಿ, ಈಗ ಅಗ್ದಿ ಆರಾಮ ಇಟ್ಟು ಎಲ್ಲ ಗೌಡ್ತಾರ ಸುಖ ಕೊಡ್ತಿದ್ರ ನಿಮ್ಗೆ.
ಹ್ಞೂ, ಈಗ ನಾ ಏನು ಮಾಡಿದೆ ಮಾರ್ಗ ಬಿಡಿ ಈಗ.
ಹಾಂ ರೀ, ಅವ್ರು ಹೋಲ್ ಹೇಳ್ರಿ, ಹೋಲ್ರಿ ಗೌಡ್ರ.
ಹಿಂಗೈತೆ. ಹಾಂ,
ಮನಿದ ಏನೇನಾತ್ರಿ?
ಮನಿದ ಯಾವ್ದ?
ನೀವು ಒಳಗೆ ಸಿಕ್ಕೊಂಡ್ ಕುಂದ್ರದಕ್ಕೆ ಗೌಡ್ತಿ ಹೊರಗೆ ಬರ್ದಕ್ಕೆ ಹಿಂಗಾಗಿತ್ರಲ್ಲ ಅದು.
ಅದ
ಹ್ಞೂ ರೀ,
ಆಕಿ ಮತ್ತೆ ಯಾಕೆ ಜಾಗ ಬಿಟ್ಟಳ ಆಕಿ? ಕಂಡಾಪಟ್ಟಿ ಬಡ್ತಾ ಬಡಿದಂದ್ರೆ ಏನ ಜಂತ್ಯಾನ ಬಾರ್ಕೊಲ್ ತಗೊಂಡು ಬಡ್ತಾ ಬಡದ್ರೆ ಚರ್ಮ ಹಿಂಗೆ ಉಪರಾಟಿ ಬಿದ್ದಿತ್ತು, ಒಟ್ಟು ಉಪರಾಟಿ.
ಹ್ಞೂ ರೀ, ಹ್ಞೂ.
ಮತ್ತು ಅದಕ್ಕೆ ಒಂದು 10 ನಿಮಿಷ ನಿಂದಿರ್ಲಿಲ್ಲ ಆಕಿ.
ಅಯ್ಯಪ್ಪು,
ಇಲ್ಲಿಕಂದ್ರ ನಾನು ಬಡ್ ಸಾಹೇಬ್ ಹಿಡಿತಾನೆ ಅಂತೇಳಿ ಒಂದು 10 ನಿಮಿಷ ನಿಂದಿರ್ಲಿಲ್ಲ. ಕಬರಾರಿ ನೀನು ಕರ್ಕೊಂಡ್ಕಂದು ಹಂಗೆ ಬಸ್ಸಿಗೆ ಹೋಗೇ ಬಿಟ್ಲ ಆಕಿ. ಬಾ ಬಡ್ದನ ಬಡಿದಂದ್ರೆ ಏನ
ಹಾಂ, ಅದಕ್ಕೆ ನಿಂತಲ್ರಿ ಹಂಗಾರೆ ಗೌಡ್ತಾರ.
ಉಳ್ಳಾಡಿಸಿ ಒದ್ದು ಬಿಟ್ರನಕಿನ.
ಹ್ಞೂ ರೀ,
ಇಂಥದ್ದು ನಮ್ಮ ಸರಿ ಬರ್ದಿಲ್ಲ ಅನ್ಯ. ಮನಿ ನಂದು ಮಾರ್ ನಂದು, ನೀ ತಂದ ನಾಯೆ ನಾ ಏನು ಮಾಡೀನಿ?
ಹೌದು
ಕಂಡ್ರು ಕಾಣ್ಲಾರ್ದಂಗೆ ಕಣ್ ಮ್ಯಾಗ ಕೌದಿ ಇಸ್ಕೊಂಡಿರಂಗಿತ್ತು. ಇರ್ರ ಇರುದಿಲ್ಲ ಅಂದ್ರು.
ಹೌದು,
ಇರುದ್ರಂದ ಬಿಳಕತ್ತು. ನಿನ್ನ ಮುಂದೆ ಹೇಳ್ತೀನಿ, ಬಾಗಲ ಹಾಕಿ ಕೊಂಡಿ ಹಾಕಿ ಬಡ್ತಾ ಬಡ್ದು ಹನ್ನ ಬಡ್ದು ಬಿಟ್ನಿ.
ಹ್ಞೂ ರೀ,
ಅದಕ್ಕೆ 10 ನಿಮಿಷ ಅಂದ್ರಲ್ಲ ಭಾಳ ಆಕಿ.
ಹೌದು ರೀ ಗೌಡ್ತಾರ. ಟಪ್ರ್ಯಾ ನಿಂತಿದ್ದು ಏನಾತ್ರಿ ಕೆಲಸತ್ತೆ ಏನ್ರಿ ಅದು?
ಇವು ಎಲ್ಲಿ ಕೆಲಸ ಹೊಲಸಿಡ್ತು ಸುಳಿಮ್ಕಂದ.
ಹಾಂ, 1.5 ತಾಸು ಹೋದ್ ಏನು ಮಾಡಿದ್ರಿ ಅಲ್ಲಿ?
ಇದು ನಡೆದಾಡು ಹೆಣ ಬಂದ್ಬಿಡ್ತಲ.
ಅವ್ರು ಗೌಡ್ತಾರ ದೌಡ್ ಭಾಳ ಹೊತ್ತಿಗೆ ಬಂದಾರ್ರಿ, 2-3 ತಾಸು ಗಟ್ಲೆ. ನೀವು ಒಳಗೆ ಒಂದು 1.5 ತಾಸರ ಓದಿರ್ಲ
ಅವನು ಹನಗಲೇನು ಹಿಡಿತು ಒಳಗೆ. ಅವನು ಬಾಗಲ ಸಪ್ಪಳ ಮಾಡ ಯಾವ ಬರ್ತಿದ್ದೋ ಯಾವ ಹೊಕ್ಕಿದ್ದೋ ಅವನು. ಇದೇನು ಕರ್ಕೊಂಡು ಮದಿಗೆ ಹೋದ್ರೆ ಇದ್ದು ಹುಡುಗಿ ತಿಂದು ಇದ್ರಿಗೆ ಬತ್ತತ್ತ. ಒಟ್ಟು ಏನು ದನಿಗೆ ಹಿಡಿಸ್ಬಿಟ್ಟಾವ ಹೊರಗೆ. ಅದ್ರಾಗ ಇದು ದೇಗಲ ಬಂದ್ಬಿಡ್ತು ನಮ್ಮ ದೇಗಲ.
ಗೌಡ್ತಾರ, ಬೈಬೇಡ್ರಿ ಹೆಂಗೆ
ನಮ್ಮ ಸುಖಕ್ಕಾಗ್ಲಿಕ್ಕೆ ಅದನ್ನ ತೊಗೊಂಡೇನು ಬೆಂಕಿ ಹಚ್ಚುದನ. ಈಗ ಹೋಗಿದ್ದು ನೀ ಅಂದಂಗ ಹರಿಬ ಬರಬರಿ ಆಗಿತ್ತದ.
ಅದು ಹೋಗೋದು ಹೋಗ್ಲಾಕ್ರಿ. ಇವ್ರ ಚಲೋ ಅದಾರ್ಲೆ ಟಪ್ರಿ ಏನೈತೆ, ಭಾಳ ಜೀವ ಅದಾಳ್ರಿ ನಿಮ್ಮ ಹಂಗೆ ಟಪ್ರಿ ಏನೈತೆ.
ಎಲ್ಲ ಸನೇಕ ಬಂದಿತ್ತ.
ಹ್ಞೂ
ಇನ್ನೇನು ಭಾಳ ಅಂದ್ರೆ ಭಾಳ ಸನೇ ಇತ್ತ.
ಹ್ಞೂ
ಅಂಥದ್ರಾಗ ಅವನು ನೋಡಿ ಏನು ಹೇಳಿ ಅದನ್ನ ಈಗ ಭಾಳ ನನಗೆ ಹನಗಲಿ ಇರ್ತದವತ್ತ.
ಗೌಡ್ರ, ಮಣ್ಣಿದು ಏನೂ ಆಗಿಲ್ರಿ ಹಂಗಾರ?
ಏನೇನು ಇಲ್ಲವೋ, ಏನು ಹೇಳಿ ನಿನಗೆ ಸುಳ್ಳು ಹೇಳ್ತಾನೆ.
ಇನ್ನು ಮುಂದೆ ಹೆಂಗ್ರಿ?
ಮುಂದೆ ಅವನ ಇನ್ ಮುಂದೆ
ಹ್ಞೂ ಹ್ಞೂ ರೀ, ಮುಂದಿಂದ ಕೇಳತ್ತನ್ರಿ, ಬರೀ ಮೀಸಿ ತೆದ್ದು ಬೇಡ್ರಿ.
ನಾ ಬಿಟ್ರೆ ಅಲ್ಲ ಅಲ್ಲ ಅಲ್ಲ.
ಏನಲ್ರಿ?
ಆಕಿನ ಬಿಡ್ತಾನ ಏನ?
ಹಾಂ ರೀ.
ಇಂದಲ್ಲ ನಾಳೆ. ಆಕಿದೇನು ತಪ್ಪಿಲ್ಲ ಮತ್ತೆ ಅವಾಗ.
ಹಾಂ ಹಾಂ ರೀ.
ಆಕಿದೇನು ತಪ್ಪಿಲ್ಲ. ಈಗ ನಮ್ಮ ದೇಗಲ ನೋಡಿ ಹೋಗ್ಯಾಳ, ಆಕಿನೂ ಜಾನ ಮತ್ತೆ.
ಹ್ಞೂ.
ಹೋಗ್ಯಾಳ ಆಕಿ. ಬಿಡುದಿಲ್ಲ. ನೋಡಕತ್ತಿ ಬೇಕಾದ್ರೆ ನೀನು ಇಲ್ಲೇ ಇರ್ತಿ, ನಾನು ಇಲ್ಲೇ ಇರ್ತೇನೆ, ಬಿಡುದಿಲ್ಲ.
ಆಯ್ತು ರೀ ಗೌಡ್ರ, ನೀವು ಬಿಡುದಿಲ್ಲ ನಂಗೆ ಗೊತ್ತೈತಿ. ಒಳಗೆ ಬಡ್ಯಾನ್ ಒಂದು ಹಾಕೊಂಬರ್ರಿ ಪಾಟ್ನ.
ಹಾ.
ಬಡ್ಯಾನ್ ಬಣ್ಣ್ಯದ್ರಿ.
ಇದ?
ಹ್ಞೂ ಹ್ಞೂ, ಹಾಕೊಂಬರ್ರಿ, ಸದ್ಯ ಆಳು ಬರ್ತಾವ. ಮತ್ತು ಅವ್ರು ನಿಮ್ಮ ನೋಡಿ ಬಿಟ್ಟು ಓಡಬಾರ್ದು.
ಆ ಥರ ಹಾಕೊಂಬರ್ತಾನ.
ದೊಡ್ಡ ಹೋರಿ, ಕಣ್ಮರಿ ಕಣ್ಮರಿ ಹಿಂಗೆ ಹುಲ ಹುಲ ಹೋರಿ ಹಿಂಗೆ ಯಾರು ನೋಡ್ಗಿಡಾರ. ಕೆಟ್ಟ ಮಳಗೌಡ ಹೇಳ ಮಳಗೌಡ. ಇವ್ ಅರ್ಧ ಮಾಡ್ದ ಅರ್ಬಿ ಹಾಕೋದ್ ಕಿಸಿಂದ ಈಗಿದ ಏನು ಪರಿಸ್ಥಿತಿ ಆಗದ ನನಗೆಲ್ಲ ಗೊತ್ತೈತೆ. ಬಡ್ದಾಣ ತೆಳಗೆ ಹಾಕಿ ಬಡ್ದಾಣತ್ತೆ ಗೌಡ್ತಿ. ಇನ್ನ ಪುಡಿ ಮಾಡಿ ಗೊತ್ತಾಳ ಪುಡಿ. ಈಗೇನಾಗೈತೆ? ಚಾಡಿಲ್ಲ ಓಡಿ ಬಂದಿಲ್ಲ, ಇನ್ನು ಏನೂ ಇಲ್ದ ಓಡಿ ಬರ್ತಿ ಇನ್ನೇಮಿಗಾದ್ರೆ. ಗೌಡ್ತಿ ಏನು ಹೇಳ್ಬೇಕಾದ್ರೆ ಎಲ್ಲ ಹೇಳೇಬಿಟ್ಟಾಳ ನನಗೆ. ಹೋಗ್ನಿ, ಏನು ಮಾಡ್ಬೇಕು ಅನ್ನೋದು ಈಗ ಎಲ್ಲ ಗೊತ್ತೈತಿ, ಹೋಗ್ನಿ.
ಏನು ಮೇವಿಗೆ ಬಂದಿ ಏನ?
ಹ್ಞೂ, ಸ್ವಲ್ಪ ಮೇವಿಗೆ ಬಂದೀನ್ರಿ.
ಏ ಕಿತ್ಕೋ, ಒಟ್ಟು ಬಾಡಿಗೆ ಹಚ್ಚಿ ಒಟ್ಟು ಕೋಕೊಂಬಿಡಿ, ಒಟ್ಟು ನಮ್ದ ಇಲ್ಲ.
ಇದು ಒಟ್ಟು ನಿಮ್ದೇ ರೀ?
ಒಟ್ಟು ನಮ್ದ ಇದು, ಇದು ಈ ಕಡೆದು ಈ ಕಡೆದು, ಒಟ್ಟು ಪೂರ್ವ ಪಶ್ಚಿಮ ಉತ್ತರ ದಕ್ಷಿಣ ಒಟ್ಟು ನಮ್ದ.
ಹಾ.
ಈ ಒಂದು ಕುಡ್ಗೋಲ್ ತರ್ಬೇಕಿಲ್ಲ, ಪೂರ್ವ ಬಾಡಿಗೆ ಹಚ್ಚಿ.
ಇಲ್ರಿ, ತಾಕತ್ ಐತ್ರಿ ಇದು.
ಐತೆ?
ಏ ತಾಕತ್ ಐತ್ರಿ, ಹಾ.
ಇದು ಅಮ್ಮಾಯಿನ ಹಿಂಗೆ ಯಾಕೆ ಮಾಡ್ತಿ?
ಏ ಹುಚ್ಚಿದ್ರ ಶಾಣೆ ಇದ್ರಿ ಗೌಡ್ರ ಅಂದ್ರ ಹುಚ್ಚೆ ನೋಡ್ರಿ. ನಾ ಇನ್ನೊಂದ್ ಜರ ಹೊರಗ್ ಬಂದಿದ್ದಿಲ್ಲ ಅಂದ್ರ ನಿಮ್ ಹೆಂಡತಿ ಒಳಗೆ ಬರ್ತೇಳು. ಇಬ್ರು ಇಬ್ರು ಸಿಕ್ಕಾಕೋತಿದೇವು.
ಹೌದಾ?
ನಾ ಉಳಿಯೋದಲ್ಲ ನಿಮ್ಗ ಉಳಿಸಿನ್ರಿ. ಕದು ನೋಡ್ರಿ, ಹುಚ್ಚ ಅಂದ್ರ ಹುಚ್ಚ ಗೌಡ ಹೇಳ್ತಾರ ನೋಡ್ರಿ ನಿಮ್ಗ.
ಅವು ಎಂತ ಮಾಡ್ತಾಳಿರ್ಬೇಕು ನೋಡೋದಕ್ಕೆ, ಇನ್ನ ಒಂದು ತಿಂಗಳು ಇರ್ತನ ಅಂದಾಳ.
ಇಲ್ಲ, ಒಂದ್ ತಿಂಗಳು ಬಿಟ್ಟು ಬರ್ತಾರಂದು ಅದ ಹೋ ಮನ್ಯಾಗ ಕೂತೀವ, ಬಂದೇ ಬಿಟ್ಟ.
ಶಾಣೆ ಮತ್ ನೀ.
ನಾ ಭಾಳ ಶಾಣ ಇದ್ದೇನ್ರಿ.
ಆಕೆ ಬರೋದು ಗೊತ್ತಾತ್ ನಿನಗೆ?
ಗೊತ್ತಲ್ಲಕೇನ್ರಿ, ನನ್ ಮನಸ್ ಹೇಳ್ತದ್ರಿ ಬರ್ತಾಳತ್ರಿ. ಅರ್ಧಾಗ್ರಿ ಕುರ್ಗಾರ್ಗಿರಿ ನಮ್ಗ್ ಹಿಂದ ಏನಾತ ಗೊತ್ತಾತದ, ಮುಂದ ಏನಾತ ಗೊತ್ತಾತದ. ನಾವ್ರಿ ತಿರ್ಕಾಲ್ ಜ್ಞಾನಿ ಇದ್ದಂಗ್ರಿ ನಾವ್. ನಮ್ಗ ಇನ್ನ ದೂರ ಇರ್ತದ್ರಿ ಆವಾಜ, ಇಲ್ಲಿ ಏನಾತ ಅನ್ನೋದ್ ಎಲ್ಲಾ ಕೇಳಿಸ್ತದ್ರಿ.
ಹುಷಾರ್ ಭಾಳ ಮತ್ ನೀ.
ಏ ಭಾಳ ಹುಷಾರ್ರಿ ನಾವ್.
ಅದು ಇನ್ನ ಬಸವ ಜಯಂತಿ ಆದ್ಮ್ಯಾಗ ಬರ್ತಾನಂದಾಳ ನನಗೆ.
ಹುಚ್ಚಿದ್ರಿ ಶಾಣ ಇದ್ರಿ, ಪಕ್ಕ ಕೇಳ್ಸೋಬೇಕ್ರಿ. ಇಟ್ಟು ಹುಚ್ಚಿದ್ರ ಗೊತ್ತೈತಿತ್ತಿಲ್ಲ ಬಿಡ್ರಿ ನಂಗ.
ಈಗ ಆಕಿನ ಮಂಡ್ಕೊಂಡು ಅವತ್ತು ಏನ್ ಆತ್ಲ ಬಂದಿಲ್ಲ.
ಹಾ.
ಚರ್ಮ ಇಬ್ಬಂಗ್ ಬಡ್ದ್ಕ್ಯಂದ ಮ್ಯಾಗ ಜಂತೆ ಹಾಕಿದ್ ಬಾರ್ಕೊಲ್ ತಂದು ಕಟ್ತಾ ಕಟ್ಟದ್ರ ಕಟಲ್ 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 ಕಡದ್ರೆ ಒಟ್ಟ ಒಂದು ನಿಮಿಷ ನಿಂದ್ರದಿಲ್ಲ.
ಹಾ.
ನಾ ಹೊಕ್ಕಂತ ಅವ್ರ ಮನೆಗೆ ಇತ್ತಲ್ಲ ಹೇಳಾರ್ದ ಬಂದ್ ಬ್ಯಾಗ್ ತಗೊಂಡ್ಕ್ಯಂದ ಕಡ್ಯಾಕ.
ಅಂದ್ರ ಆಕಿ ನಿಮಗ್ ಕಡ್ದಳ, ನೀವೇ ಆಕಿ ಕಡ್ದ್ರ?
ಏ, ಅವನು ಆಕಿ ನಾನು ಕಡ್ದ ಮೀಸೆ ಹೊತ್ತು ಗಂಡಸ ಹಾಕಿರ್ಬೇಕನ, ಆಕಿನ ಚರ್ಮ ಹಿಂಗೆ ಉಪ್ರಾಟಿ ಬಿದ್ದತಿ.
ಹಾ, ಅಂತಪ್ರ ಬಿಡ್ದಿರ?
ಏ ಬಡಿದು ಅಂದ್ರೆ ಏನ, ಹೊಯ್ಯಿರ್ದು ಬಿಟ್ರನ.
ಹಾ.
ಅವ್ರ ತವ್ರ ಮನೆಯವರು ಯಾರು ಬರ್ಲಾಕ್ ತಯಾರಿಲ್ಲ.
ಹಾ.
ಯಾಕಂದ್ರೆ ಅಡ್ಮುಟ್ಟದನ್ನ.
ಹೌದ್ ಹೌದ್ರಿ.
ಅವ್ರ ತವ್ರ ಮನೆಯವ್ರು ಯಾರು ಅಣ್ಣ ಆಗ್ಲಿ ತಮ್ಮ ಆಗ್ಲಿ ಅವ್ರ ಅಪ್ಪ ಆಗ್ಲಿ ಯಾರು ಬಂದ್ರ ತಿಳ್ಕೊ, ನಾವು ಹೋದೆವು ಅಂದ್ರೆ ನಮ್ಮನ್ಸಿಗೆ ಉಳ್ಸುದಿಲ್ಲ ಅನ್ನೋದು ಅವ್ರಿಗೆ ಗೊತ್ತೈತೆ.
ಹಾ. ಹೌದ್ ಹೌದ್ ಹೌದ್ರಿ, ಅಟ್ ಅಡ್ಮಿಟ್.
ಒಟ್ಟ ನೀ ಇನ್ ಮ್ಯಾಗ ಒಟ್ಟ ಅನ್ಸಾಕ್ ಹೋಗ್ಬೇಡ.
ಏ, ಇಲ್ಲ ಇಲ್ರಿ.
ಒಟ್ಟ ನಾ ಹೇಳ್ದಂಗೆ ಕೇಳು. ಆಕೆ ಅಂದ್ರು ಇನ್ನು ಬರುದಿಲ್ಲ, ಆಕೆ ಬಂದ್ರು ನಾ ಕರ್ಕೊಳ್ದಿಲ್ಲ.
ಹಾ. ಹಾ.
ಒಟ್ಟ ಇನ್ನ ನೀನ ನೀನ ನಾನ ನಾನ, ಒಟ್ಟ ಇನ್ನು ಆರಾಮ್ ಇದ್ ಬಿಡ್ನ.
ಹಾ, ಆಯ್ತು ಆಯ್ತು. ಹಾ, ಆಯ್ತು.
ನಿನಗೆ ಒಪ್ಪಿಗೆ ಐತಿಲ್ವ?
ಹಾ, ಆಯ್ತು ಆಯ್ತು ರೀ.
ನಿನಗೆ ಒಪ್ಪಿಗೆ ಇದ್ರೆ ಸಾಕು ನನಗೆ, ಆಕಿನ ಬಿಟ್ಟ ಬಿಡ್ತೇನೆ.
ಒಪ್ಪಿಗೆ ಇದ್ದಲ್ಲೇ ಮನೆಗೆ ಬಂದಿಲ್ಲ ಏನ್ರಿ ನಾ?
ಹ್ಞೂ ಬಂದಿ ಬಿಡು, ಬಂದಿ ಬಿಡು.
ಹಂಗೆ ಕುಸನಾಗ ಮಾತಾಡ್ತೀರಿ?
ಅದೆಲ್ಲ ಕರಿ ಈಗ ಮತ್ತು ಈಗ ಬರೀ ಬೂತ್ ಬಡ್ದ ಬೂತ್ ಬಡ್ದ ಬೂತ್ ಬಡ್ದ ಹೊಂಟಿ ಮತ್ತು ನಡಿ ಹೋಗುನತ್ತ.
ಹಾ ಹಾ. ಹೋಗಬ್ರಿ.
ಹ್ಞೂ ಹೋಗುನ್ ಬನ್ನಿ ಹೋಗುಣ.
ಹಾ, ನಡ್ರಿ. ಹಾ, ಹೋಗಮ್ರಿ.
ಈ ಇಲ್ಲಿ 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 ಮೇವ ಈಗ ಅಲ್ಲಿ ಹೋಗಿ ಬರುನತ್ತ.
ಹಾ.
ಹೋಗಿ ಬಂದು ಬೀದಿ ಒಟ್ಟು ಮೇವು ಎಲ್ಲ ಒಟ್ಟು ಕರ್ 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 ಕೋದ್ಕೆಂದ ಕೆಂದ ತಲೆ ಮ್ಯಾಗ ಇಟ್ಕೊಂಡ್ ಕಳಿಸ್ತನ.
ಹಾ ಹಾ, ಆಯ್ತು ಆಯ್ತು.
ಒಟ್ಟು ಐತೆ ಬಾ.
ನಡ್ರಿ ನಡ್ರಿ ನಡ್ರಿ. ಯವ್ವ, ನಾ ಹ್ಯಾ ಮಾಡ್ಲಿ? ಯವ್ವ, ನಾ ಹ್ಯಾ ಮಾಡ್ಲಿ?
ಈಗ ಹಿಂಗ್ಯಾಕೆ ಏನಾಯ್ತು ದೇವ್ ಪುಣ್ಯಕ್ಕೆ?
ನನ್ ಗಂಡನ್ ದೋಸ್ತರು ಹೊಂಟಾರ್ರಿ. ಯವ್ವ, ನಾ ಹ್ಯಾ ಮಾಡ್ಲಿ?
ಇದೊಂದು ಹತ್ತ ತಿಪ್ಪಲಿನ ಮತ್ತೆ
ನನ್ ಗಂಡನ್ ದೋಸ್ತ ಹೊಂಟಾರ್ರಿ, ನಾ ಹ್ಯಾ ಮಾಡ್ಲಿ? ಹೇಳ್ತಾರ್ರಿ ನನ್ ಗಂಡಗ್ ಹೋಗಿ.
ಅವೇನ್ ಮಾಡ್ತಾನಲ್ಲ, ಹೆಂಗ ಜಗಳ ಬಿಟ್ಟಲ್ಲ ನೀನು?
ಏ ಬ್ಯಾಡ್ರಿ, ಮೊನ್ನೆ ಬಡ್ದಂಗ್ ಬಡಿತಾರ್ರಿ ಅವ್ರು.
ಒಟ್ಟ ನಮ್ಮ ಮನ್ಯಾಗ ಇದ್ದು ಬಿಡಾತೀನಿ.
ಏ ಬ್ಯಾಡ್ ಬ್ಯಾಡ್ರಿ, ನಾವ್ ಅಲ್ರಿ. ಯವ್ವ, ಹ್ಯಾ ಮಾಡ್ಲಿ?
ಮತ್ತೆ ಹೆಂಗ್ ಮಾಡ್ತಿ?
ಯವ್ವ, ನಾ ಹ್ಯಾ ಮಾಡ್ಲಿ? ನನ್ ಗಂಡ ಬಂದ್ ಹೊಡಿತಾರ್ರಿ.
ಆಯ್ತು, ಗಪ್ಪರ್ ಗಪ್ಪ ಗಪ್ಪರ್ ಗಪ್ಪ.
ನಾ ಒಂದ್ ಐಡಿಯಾ ಹೇಳ್ತೀನಿ, ಮಾಡಲ್ರಿ.
ಹೆಂಗ ಐಡಿಯಾ?
ಅಲ್ಲಿ ಕಣಿಕೆ ಅದ ನೋಡ್ರಿ, ಆ ಕಣಿಕೆ ಅಡಿಗೆ ಹೋಗುಂದ್ರಿ ಪಟ್ನ ಅವ್ರಿ.
ಹಾ, ಆ ಕಣಿಕೆ ಅಡ್ಡ ಹೋಗ್ಬೇಕ ಏನು ಮತ್ತೆ?
ಹಾ, ಹೋಗ್ ಪಟ್ನ.
ಏನ್ ಮರ ನಿಂದ ಬರೀ ಇದಾಗ್ತೈತಿ, ನಾನು ಹೆಂಗ್ ಮಾಡ್ತಿ?
ಬರ್ರಿ ಬರ್ರಿ, ಇಲ್ಲಿ ಬರ್ರಿ, ಇಲ್ಲಿ ಕೊಡ್ರಿ, ಇಲ್ಲಿ ಕುಂದ್ರಿ, ಇಲ್ಲಿ ಕುಂದ್ರಿ, ಕುಂದ್ರಿ.
ಏ.
ಯಾಕೆ ಒಣ್ಣೆ ಟಪರ್ನ ಹೇಳ್ತಲ್ಲ ಅನ್ವಾನಿ.
ಹ್ಞೂ ರೀ,
ಏನ್ ನೋಡತ್ತಿ ಬಯ್ಯ?
ಇಲ್ಲಿ ಹೇಳ್ತೀನಿ ಬರ್ರಿ, ಇಲ್ಲಿ ಬರ್ರಿ ಹೇಳ್ತೀನಿ.
ಏನಾಯ್ತು ಬಯ್ಯ? ಬಯ್ಯ ಏನ್ ಕಳ್ಕೊಂಡಿವಲ್ಲ, ಹಂಗ್ಯಾಕೆ ಹುಡ್ಕಾಡತ್ತಿ?
ಇಂಥ ದಮ್ಮ ಇಟ್ಟು ಉದ್ದ ಹಾ ಹೋಗ್ಯದ್ರಿ ಅಲ್ಲಿ.
ಅಲ್ಲ ಅವನು ಯಾವಾಗವಾ?
ಆಗಳ ಹೋಗ್ಯದ್ರಿ, ನಾ ನೋಡ್ದ್ರಿ. ಭಾಳ ದಮ್ಮ ಅದ್ರಿ, ಕೈಕಾಲ್ ಹಾ ನಡ್ಗಲ್ತಾವ್ರಿ, ಕೈಕಾಲ್ ನಡ್ಗಲ್ತಾವ್ರಿ.
ಹೌದವಾ ಬಯ್ಯ?
ಹಾ
ಅದ್ರ ಏನ್ ಹುಡ್ಕಾಡಿದ್ವ? ಹಾವು ಹೋಗೈತಲ್ಲ ಅದ್ರಾಗ.
ಹಾ ಹಾ ಹೋಗೈತ್ರಿ.
ಒಂದ್ ಬಡಿಗೆ ತರ್ತಾನೆ ಬಯ್ಯ, ಹೋಗಿ ಒಟ್ಟ ಅದನ್ನ ಬಡ್ದು ಕೊಂದ್ ಬಿಡು ಹವ.
ಏ ಬ್ಯಾಡ ಬ್ಯಾಡ್ರಿ, ಬ್ಯಾಡ ಬ್ಯಾಡ್ರಿ, ಉರಿ ಹಚ್ಚೆ ಸುಡಮ್ರಿ.
ಹಾ, ಯಾಕವ್ವ?
ಯಾಕಂದ್ ಕಡ್ಲಿಕ್ ಹೋದ್ರಿ ಹೊಳ್ ಬಂದ್ ಕಡೆ ಹಂಗಿತ್ರಿ ಅದು.
ಅಲ್ಲ ಅವನು
ಬ್ಯಾಡ್ರಿ, ಉರಿ ಹಚ್ಚೆ ಸುಡಮ್ ಬರ್ರಿ.
ಊರಿನ ಹತ್ರ ಅಂತೀವ ನಡಿ.
ಹಾ, ಬರ್ರಿ ಬರ್ರಿ ಬರ್ರಿ.
ಬಯ್ಯ, ನೀನ್ ಅಂಜ್ಬೇಡಿನ.
ಹಾ. ಹಾ.
ಹಾವಿದ್ರ ಸುಟ್ಟ ಹೋದತ್ತದ, ನೀ ಹೋಗ್ಬಿಡು ಮನೆಗಿನ್ನ.
ಹಾ, ಆಯ್ತಾಯ್ತು.
ನಡಿ ಹೋಗ್ ಮನೆಗೆ ಹೋಗಿ.